Hi friends, welcome to my channel. Friends, kuru ಆಗ್ತದೆ, ಇದಕ್ಕೆ ಕುರು ಅಥವಾ ಬಾಯ್ಲ್ಸ್ ಅಂತ ಹೇಳ್ತೇವೆ. ತುಂಬ ನೋವು ಇರ್ತದೆ. ಆ ನೋವು ಇದ್ದವರಿಗೆ ಮಾತ್ರ ಗೊತ್ತಾಗ್ತದೆ, ಅಷ್ಟು ನೋವಿರ್ತದೆ. ಅದು ಹಣ್ಣಾದ ನಂತರ, ಅಂದರೆ ಅದು ರೇಷೆಲ್ಲ ಆದ ನಂತರ ತೋರಿ ಹೋದ ಮೇಲೆ ಮಾತ್ರ ಅದರ ನೋವು ಕಡಿಮೆ ಆಗುವಂಥದ್ದು. ಒಂದು ಎರಡು ಮೂರು ದಿವಸ ಆದರೂ ನೋವು ತಡೆದುಕೊಳ್ಳಿಕ್ಕೇ ಆಗೋದಿಲ್ಲ ಆ ಕುರು ಎಲ್ಲ ಆದರೆ. ಅದಕ್ಕೆ ಇವತ್ತು ನಾನು ಸುಲಭದಲ್ಲಿ ಮನೆ ಮದ್ದನ್ನು ತೋರಿಸ್ತೇನೆ. ಆ ಮನೆಮದ್ದು ನೀವೇನಾದರೂ ಹಚ್ಚಿದರೆ, ಕುರು ಆದಾಗ ಹಚ್ಚಿದರೆ ಉಂಟಲ್ಲ, ಅದು ಬೇಗನೆ ನಿಮ್ಮ ಗಾಯ ಸಹ ಗುಣ ಆಗ್ತದೆ, ಆ ನೋವು ಕೂಡ ಕಡಿಮೆ ಆಗ್ತದೆ. ಆ ಮನೆಮದ್ದು ನಮ್ಮ ಅಂಗಳದಲ್ಲಿ ಅಥವಾ ನಾವು ಬಳಸುವಂಥ ವಸ್ತುಗಳಲ್ಲೇ ಇರುವಂಥದ್ದು. ಅದನ್ನು ಹೆಚ್ಚು ಹಣ ಕೊಟ್ಟು ತರಬೇಕಂತಿಲ್ಲ ಅಥವಾ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಬೇಕಂತಿಲ್ಲ. ಮನೆಯಲ್ಲೇ ಸುಲಭವಾಗಿ ಸಿಗುವಂಥ ವಸ್ತುಗಳಿಂದ ಈ ಕುರುವಿನ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು. ಕುರು ಅಂತೂ ಎಲ್ಲರಿಗೂ ಹಾಗೇ ಆಗುತ್ತೆ, ಅದು ಆಗುವುದೇ ಇಲ್ಲ ಅಂತ ಹೇಳುವವರು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಅದು ನಮ್ಮ ಬಾಡಿಯಲ್ಲಿ ಹೀಟಾದಾಗ ಕುರು ಆಗ್ತದೆ. ಆದರೂ ಕೂಡ ಕೆಲವೊಂದು ಜ ಕೈಯಲ್ಲಿ, ಕಂಕುಳದಲ್ಲಿ ಮತ್ತು ಆಗಬಾರದಂಥ ಜಾಗದಲ್ಲೆಲ್ಲ ಆಗಿಬಿಡ್ತದೆ. ಅಂಥ ನೋವನ್ನು ಅನುಭವಿಸುವವರು ಈ ಮನೆಮದ್ದನ್ನು ಸುಲಭವಾಗಿ ಆ ಕುರುವಿನ ನೋವನ್ನು ಕಡಿಮೆ ಮಾಡಿ ಆ ಕುರುವನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ಬೋದು. ಅದು ಯಾವ ಮನೆಮದ್ದು ಎಲ್ಲಿ ಸಿಗ್ತದೆ ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತೇನೆ. ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ, ಎಲ್ಲಿಯೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಹಾಗಾದರೆ ಬನ್ನಿ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲನೇದಾಗಿ ಕುರುವಿನ ನೋವನ್ನು ಕಡಿಮೆ ಮಾಡುವಲ್ಲಿ ಈ ಗಿಡದ ಎಲೆಗಳು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ನೋಡಲಿಕ್ಕೆ ಗಿಡ ಸಣ್ಣದಾದರೂ ಇದರ ಉಪಯೋಗ ಹಲವು. ಇದನ್ನು ನಾವು ನಮ್ಮ ಕಡೆ ಅಂದರೆ ಮಂಗಳೂರಿನ ಕಡೆ ಹೆಚ್ಚಾಗಿ ಇದನ್ನು ಮೂರು ಕಬ್ಬರ್ನ ಎಲೆ ಅಂತ ಹೇಳ್ತೇವೆ. ಇದರಲ್ಲಿ ನೋಡಿ, ಒಂದು ಗಿಡದಲ್ಲಿ ಮೂರೇ ಎಲೆ ಬರುವಂಥದ್ದು. ಇದು ಹೆಚ್ಚಾಗಿ ಗದ್ದೆ ಬದಿಯಲ್ಲಿ ಸಿಗ್ತದೆ. ಇದು ಹೇರಳವಾಗಿ ಬೆಳೀತದೆ. ಮತ್ತು ಈ ಬರೆ ಹೇಳ್ತೇವೆ ನೋಡಿ, ಬರೆಯ ಬುಡದಲ್ಲೆಲ್ಲ ಜಾಸ್ತಿಯಾಗಿ ಬೆಳೀತದೆ. ಅದು ಕೂಡ ಮಳೆಗಾಲದಲ್ಲಿ ಎಲ್ಲೆಂದರಲ್ಲಿ ಬೆಳೀತಾ ಇರ್ತದೆ. ಇದನ್ನು ಹಚ್ಚಿದರೆ ಇದರ ಒಟ್ಟಿಗೆ ಇನ್ನೊಂದು ವಸ್ತುವನ್ನು ಹಾಕಲಿಕ್ಕೆ ಉಂಟು. ಆ ಎರಡು ವಸ್ತುಗಳನ್ನು ಹಾಕಿ ನೀವು ಕುರುವಾದಂಥ ಜಾಗಕ್ಕೆ ಇದನ್ನು ಇಟ್ಟರೆ ಉಂಟಲ್ವ, ಅತಿ ಬೇಗನೆ ಆ ಗಾಯ ಕೂಡ ಒಣಗ್ತದೆ. ಹಾಗೆ ಅದು ಸೋರಿ ಹೋಗ್ತದೆ, ಅದರಲ್ಲಿ ರೇಷೆಯಾಗಿ ಕೀವಾಗಿ ಸೋರಿ ಹೋಗ್ತದೆ. ಮತ್ತು ನೋವು ಕೂಡ ಕಡಿಮೆ ಆಗ್ತದೆ. ಇದು ಹಚ್ಚುವಾಗ ಕೂಡ ತುಂಬ ಸಂಪು ಸಂಪಾಗ್ತದೆ, ಒಂಥರ ಕೋಲ್ಡ್ ಕೋಲ್ಡ್ ಆಗ್ತದೆ. ಅದಕ್ಕೆ ಇನ್ನೊಂದು ವಸ್ತು ಯಾವುದು ಹಾಕಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೇನೆ. ಇದರ ಹೆಸರು ಮೂರು ಕಬ್ಬರ್ನ ಎಲೆ. ಇದು ಎಲೆ ತುಂಬ ಬೇಕು, ನಾವು ಇದನ್ನು ಜಜ್ಜಿ ಆ ಗಾಯಕ್ಕೆ ನಾವು ಇಡುವಂಥದ್ದು. ಇದನ್ನು ರಾತ್ರಿ ಹೊತ್ತು ಇಡಬೇಕಾಗ್ತದೆ. ಬಟ್ಟೆಯಿಂದ ಕಟ್ಟಿ ಕೂಡ ಇಡ್ಬೋದು, ಅಥವಾ ಸ್ವಲ್ಪ ಹೊತ್ತೊಂದು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ಇಟ್ಟರೂ ಕೂಡ ನಡೀತದೆ. ಇದನ್ನು ಹೇಗೆ ಜಜ್ಜಬೇಕು ಅಂತ ಕೂಡ ಹೇಳ್ತೇನೆ.
ಇದರದ್ದು ನೋಡಿ, ನಾಲ್ಕೈದು ದಂಟು ಎಲೆಯನ್ನು ತೆಗೆದುಕೊಳ್ಬೇಕು. ಈ ಮೂರು ಕಬ್ಬರ್ನ ಎಲೆಯದ್ದು ಒಂದು ನಾಲ್ಕೈದು ಎಲೆ ಬೇಕು ಇದಕ್ಕೆ. ಜಾಸ್ತಿ ಇದ್ದರೆ ನಾವು ಜಾಸ್ತಿಯಾಗಿ ಹಚ್ಚಿ ಇಟ್ಕೊಳ್ಬೋದು. ಇವಾಗ ಮೊದಲಿಗೆ ನಾನು ನೋಡಿ ಈ ಎಲೆಯನ್ನು ಸರಿಯಾಗಿ ತೊಳೆದು ಅನಂತರ ಈ ಕೆಳಗಡೆ ನಾನು ಪ್ಲಾಸ್ಟಿಕ್ ಇಟ್ಟಿದ್ದೇನೆ, ಅದರ ಮೇಲೆ ನಾವು ಜಜ್ಜಿಕೊಳ್ಬೇಕು. ಇನ್ನೊಂದು ವಸ್ತು ಯಾವುದಂದರೆ ಇದಕ್ಕೆ ಜೀರಿಗೆಯನ್ನು ಸೇರಿಸಬೇಕು. ಜೀರಿಗೆ ತುಂಬ ಸಂಪಾಗ್ತದೆ. ಇದನ್ನು ಹಚ್ಚಿದಾಗ ಉಂಟಲ್ಲ ಒಂಥರ ಕೋಲ್ಡ್ ಕೋಲ್ಡ್ ಆಗ್ತದೆ. ಇವಾಗ ಇದನ್ನು ಇದರೊಟ್ಟಿಗೆ ಹಾಕಿಕೊಂಡು ಕಲ್ಲಿನಲ್ಲಿ, ಈ ಕಪ್ಪು ಕಲ್ಲಿದ್ದರೆ ಅದರಲ್ಲಿ ಜಜ್ಜಿಕೊಳ್ಬೋದು, ಅಥವಾ ಜಜ್ಜುವ ಕಲ್ಲು ಇದ್ದರೆ ಕೂಡ ಅದರಲ್ಲಿ ಕೂಡ ಜಜ್ಜಿಕೊಳ್ಬೋದು. ನನ್ನ ಹತ್ರ ಜಜ್ಜುವ ಕಲ್ಲಿಲ್ಲ, ಈ ಕಪ್ಪು ಕಲ್ಲುಂಟು, ಅದರಲ್ಲಿ ನಾನು ಜಜ್ಜಿಕೊಳ್ತೇನೆ. ಸರಿಯಾಗಿ ಜಜ್ಜಿಕೊಳ್ಬೇಕು. ಬೇಕಾದಷ್ಟು ನೀರನ್ನು ಹಾಕಿ ತುಂಬ ತೆಳು ಮಾಡಬಾರ್ದು, ನಮ್ಮ ಒಂದು ಗಾಯಕ್ಕೆ ಇಡುವಷ್ಟು ತೆಳು ಆಗಬೇಕು. ನೋಡಿ, ಇಷ್ಟು ಹದದಲ್ಲಿ ಇದ್ದರೆ ಆಯಿತು. ನಾವು ಕುರುವಾದಂಥ ಜಾಗದಲ್ಲಿ ಇದನ್ನು ಹಚ್ಚಿದ್ರೆ ಉಂಟಲ್ವ, ಕುರು ಬೇಗನೆ ಗುಣ ಆಗ್ತದೆ. ಹಾಗೆಯೇ ಒಂದು ಸೋರಿ ಹೋಗ್ತದೆ. ಸೋರಿ ಹೋದ ನಂತರ ಅದರ ನೋವು ಇರುವುದಿಲ್ಲ, ಗುಣ ಆಗ್ತದೆ ಅದು ಬೇಗನೆ. ಈ ಥರ ಇಟ್ಟುಕೊಳ್ಬೇಕು. ಇವಾಗ ಕೈಯಲ್ಲಿ ಆದರೆ ನೋಡಿ ಈ ಥರ ಇಟ್ಟು ಇದಕ್ಕೆ ಒಂದು ಬಟ್ಟೆಯನ್ನು ಕಟ್ಟಿ ಕೂಡ ಇಡ್ಬೋದು, ಅಥವಾ ಒಂದು ಇಪ್ಪತ್ತು ನಿಮಿಷ ಕೈಯಲ್ಲಿ ಇಟ್ಟರೆ ಯಾವ ಜಾಗದಲ್ಲಿ ಕುರುವಾಗಿದೆ ನೋಡಿ ಅದರಲ್ಲಿ ಇಟ್ಟುಕೊಳ್ಬೇಕು. ಇದು ಇದ್ದವರಿಗೆ ಆಯಿತು. ಇದು ಅದು ಸಿಗದೇ ಇದ್ದಂಥವರು ಮನೆಯಲ್ಲಿ ಸುಲಭವಾಗಿ ಸಿಗುವಂಥ ಸೋಪು, ವಿಮ್ ಸೋಪ್ ಅಂತೂ ಎಲ್ಲರೂ ಪಾತ್ರೆ ತೊಳಿಕೆ ತೊಳಿಲಿಕ್ಕೆ ಯೂಸ್ ಮಾಡೇ ಮಾಡ್ತೀವಿ. ಆ ಕುರುವಾದಂಥ ಜಾಗದಲ್ಲಿ ಅದರ ಸುತ್ತಲೂ ಈ ವಿಮ್ ಸೋಪಿಂದ ಹಚ್ಚಿಕೊಳ್ಬೇಕು. ಬೆಳಗ್ಗೆ ಮತ್ತು ರಾತ್ರಿ, ರಾತ್ರಿ ಸಮಯದಲ್ಲಿ ಹಚ್ಚಿಕೊಂಡ್ರೆ ಒಳ್ಳೆಯದು. ಈ ಥರ ಹಚ್ ಎರಡು ಮೂರು ದಿವಸ ಹಚ್ಚಿಕೊಳ್ಬೇಕು. ಆವಾಗ ಅದರಲ್ಲಿ ಕೀವು ಆಗಿ ಅದು ಬೇಗನೆ ಸೋರಿ ಆಗ್ತದೆ. ಮೂರು ಕಬ್ಬರ್ನ ಎಲೆ ಕೆಲವರಿಗೆ ಸಿಗ್ಬೋದು ಅಥವಾ ಕೆಲವರಿಗೆ ಸಿಗದೇ ಇರ್ಬೋದು. ಆದರೆ ಸೋಪಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದಲ್ವ, ಅದನ್ನು ಕೂಡ ಹಚ್ಚಿದರೆ ಕೂಡ ಬೇಗನೆ ಗುಣ ಆಗ್ತದೆ. ಆದರೆ ಸೋಪ್ ಹಚ್ಚುವಾಗ ಅದರ ತುದಿ ಭಾಗವನ್ನು ಬಿಟ್ಟು ಅದರ ಸುತ್ತಲೂ ಹಚ್ಚಿಕೊಳ್ಬೇಕು. ಆಗ ಮಾತ್ರ ನೋವು ಬೇಗನೆ ಗುಣವಾಗಿ ಅದರಲ್ಲಿ ಕೀವು ಆಗಿ ಅದು ಕೀವಿನ ರೂಪದಲ್ಲಿ ಹೊರಬಂದು ಗಾಯ ಕೂಡ ಬೇಗ ಒಣಗಲಿಕ್ಕೆ ಸಹಾಯ ಆಗ್ತದೆ. ವೀಕ್ಷಕರೇ, ಈ ಮನೆ ಮದ್ದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ನಮ್ಮ ಆರೋಗ್ಯ ಇರುವುದುಂಟಲ್ವ, ಈ ಆಯುರ್ವೇದಿಕ್ ಸಸ್ಯಗಳಲ್ಲಿ ನಮ್ಮ ಎಲ್ಲ ರೋಗಗಳಿಗೂ ಕೂಡ ಮದ್ದು ಇದೆ. ಆದರೆ ನಾವು ಅದನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಬೇಕು ಅಷ್ಟೇ. ಯಾವುದಕ್ಕೂ ಮದ್ದಿಲ್ಲ ಅನ್ನೋದು ಯಾ ಏನೂ ಇಲ್ಲ. ಆದರೆ ಗುಣಮುಖ ಸ್ವಲ್ಪ ನಿಧಾನವಾಗಿ ಆಗ್ಬೋದು. ಆದರೆ ಯಾವುದೇ ರೀತಿಯಾಗಿ ಆರೋಗ್ಯಕ್ಕೆ ಇದರಿಂದ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಆದಷ್ಟು ನಾವು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಆಯುರ್ವೇದಿಕ್ ವಸ್ತುಗಳನ್ನು ಉಪಯೋಗಿಸಿಕೊಂಡು ನಮ್ಮ ಯಾವುದೇ ರೋಗವನ್ನು ಕೂಡ ಗುಣಪಡಿಸಿಕೊಳ್ಬೋದು. ಅದಕ್ಕೆ ನಾವು ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಬೇಕು ಅಷ್ಟೇ. ಇಂಗ್ಲೀಷ್ ಮೆಡಿಸನಿಂದ ಆದಷ್ಟು ದೂರ ಇದ್ದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.